ಮಕ್ಕಳಿಗೆ ಪಾಠ ಕೊಡೋ ಸಲುವಾಗಿ ಅಂಬೇಡ್ಕರ್ ಹೋರಾಡಿ ಸ್ವಾತಂತ್ರ್ಯ ತಂದು ಕೊಟ್ಟಿಲ್ಲ. ಮಕ್ಕಳಿಗೆ ಪಾಠ ಕೊಡ್ಬೇಕಾದ್ರ ತಪ್ಪು ಕೊಡ್ಬೇಕಾಗ್ತದ. ನಾವು ಅಂಬೇಡ್ಕರ್ ಫೋಟೋ ಇಡುವ ಕಾಯ್ದೆ ಇಲ್ಲ, ನೀವು ಬೇಕಾದ್ರೆ ಇಡಲ್ಲ.
ಇಡಲ್ಲ. ಇಡಲ್ಲ.
ಅಂಬೇಡ್ಕರ್ ಸಾಹೇಬ್, ನಾನು ಬಂದು ನಿಮ್ಮ ಹತ್ರ 60 ವರ್ಷ ಆದ್ಮೇಲೆ ಬಂದು ನಿಮ್ಮ ಹತ್ರ ಚರ್ಚೆ ಮಾಡ್ತೀನಿ ನಾನು.
ವೀಕ್ಷಕರೇ ಸ್ವಾಗತ. ವೀಕ್ಷಕರೇ ನೋಡಿದ್ರಲ್ಲ ಈ ಅವಹೇಳನಕಾರಿ ಹಾಗೆ ಅಪಹಾಸ್ಯಕಾರಿ ಹೇಳಿಕೆಗಳನ್ನ ಇವರು ಯಾರ ಬಗ್ಗೆ ಕೊಡ್ತಾ ಇದ್ದಾರೆ ಅಂತ. ಇವ್ರಿಗೇನಾದ್ರೂ ಗೊತ್ತಿದ್ಯಾ ನಮ್ಮ ಡಾಕ್ಟರ್ BR Ambedkar ಅವರ ಸಾಧನೆಗಳ ಬಗ್ಗೆ ಹಾಗೆ ಅವರ ಪರಿಶ್ರಮದ ಬಗ್ಗೆ? ಡಾಕ್ಟರ್ BR Ambedkar ಅವರೊಬ್ರು ಮಹಾನ್ ರಾಜಕಾರಣಿ, ಕಾನೂನು ತಜ್ಞ, ಅರ್ಥಶಾಸ್ತ್ರಜ್ಞ, ಸಮಾಜ ಸುಧಾರಕ, ಅವರು ಮಾನವಶಾಸ್ತ್ರಜ್ಞ, ಶಿಕ್ಷಣ ತಜ್ಞ, ಇತಿಹಾಸಕಾರ, ತತ್ವಜ್ಞಾನಿ, ಜೊತೆಗೆ ಲೇಖಕರು, ಕ್ರಾಂತಿಕಾರಿ ನಾಯಕರಾಗಿದ್ದಂಥವ್ರು, ಪತ್ರಕರ್ತರು, ಕಾರ್ಮಿಕ ನಾಯಕರು, ಮಾನವ ಹಕ್ಕುಗಳ ಹೋರಾಟಗಾರರು, ಹಾಗೆ ಸ್ವತಂತ್ರ ಹೋರಾಟಗಾರ, ಹಾಗೆ ಸಂವಿಧಾನ ತಜ್ಞರಾಗಿದ್ದಂತಹ ಈ ಮಹಾನ್ ವ್ಯಕ್ತಿಯ ಸಾಧನೆಗಳ ಬಗ್ಗೆ ಇವ್ರಿಗೆ ಏನ್ ಗೊತ್ತಿದೆ? ಇವತ್ತು ನಾವು ಭಾರತದಲ್ಲಿ ನೆಮ್ಮದಿಯಿಂದ ಉಸಿರಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಏಕೈಕ ಕಾರಣಕರ್ತ ನಮ್ಮ ಡಾಕ್ಟರ್ BR Ambedkar ಅವರು. ನಿಮ್ಗೆ ಗೊತ್ತಿದ್ಯಾ ಯಾವ ರಾಜ್ಯದಲ್ಲಿ ಅಥವಾ ಯಾವ ರಾಷ್ಟ್ರದಲ್ಲಿ ಸಂವಿಧಾನ ಇರೋದಿಲ್ವೋ ಅಲ್ಲಿ ಕೇವಲ ನರಕ ಮಾತ್ರ ಇರುತ್ತೆ. ಅಲ್ಲಿ ಯಾವುದೇ ಮಾನವನಿಗೆ ಹಕ್ಕುಗಳು ಇರೋದಿಲ್ಲ. ಅಂತಹ ಹಕ್ಕುಗಳನ್ನ ಒದಗಿಸಿಕೊಟ್ಟಂತಹ ಏಕೈಕ ಧೀರ ನಮ್ಮ ಡಾಕ್ಟರ್ BR Ambedkar ಅವರು. ನಿಮಗೆ ಗೊತ್ತಾ ಈ ಸಂವಿಧಾನವನ್ನ ಕೊಡೋದಕ್ಕೆ ಅವರು ಎಷ್ಟು ಪರಿಶ್ರಮ ಪಟ್ಟಿದ್ದಾರೆ ಅಂತ? ಅವರು ಈ ಒಂದು ಸಂವಿಧಾನ, ಅದರಲ್ಲೂ ನಮ್ಮ ಭಾರತ ವಿವಿಧ ಜಾತಿ, ಧರ್ಮ, ಭಾಷೆ, ಆಹಾರ ಪದ್ಧತಿ, ಸಂಸ್ಕೃತಿ, ಆಚಾರ ವಿಚಾರ, ಉಡುಪಿನ ಶೈಲಿ ಎಲ್ಲವೂ ವಿಭಿನ್ನ. ನಮ್ಮ ಸೊಗಡಿಗೆ ಹೊಂದಿಕೊಳ್ಳುವಂತಹ ಒಂದು ಸಂವಿಧಾನವನ್ನ ಅವರು ರಚನೆ ಮಾಡೋದಕ್ಕೆ ಅನೇಕ ರಾಷ್ಟ್ರಗಳ ಸಂವಿಧಾನಗಳನ್ನ ಓದಿರುವಂತಹ ಮಹಾನ್ ವ್ಯಕ್ತಿ. ಅದು ಸಾಧ್ಯನಾ ನಮ್ಮಿಂದ? ಮತ್ತೊಂದು ರಾಷ್ಟ್ರದ ಸಂವಿಧಾನವನ್ನ ನಮ್ಮ ಸೊಗಡಿಗೆ ಹೊಂದಿಕೊಳ್ಳೋ ಹಾಗೆ ಆ ಸಂವಿಧಾನದ ವಿಧಿಗಳನ್ನ ನಮಗೆ ನಮ್ಮ ಉಪಯೋಗಕ್ಕೆ, ನಾವು ಬದುಕಿ ಬಾಳೋದಕ್ಕೆ ನೆಮ್ಮದಿಯಾಗಿ ಕೊಟ್ಟಂತಹ ವ್ಯಕ್ತಿ ನಮ್ಮ ಡಾಕ್ಟರ್ BR Ambedkar ಅವರು. ನಿಮಗೆ ಗೊತ್ತಾ, 26 ಪದವಿಗಳನ್ನ ಪಡೆದಂತಹ ಈ ಮಹಾನ್ ವ್ಯಕ್ತಿ ಅವರ ಮನೆಯಲ್ಲಿ ರಾಜಗೃಹ ಅನ್ನುವಂತಹ ಒಂದು ಖಾಸಗಿ ಅಂದ್ರೆ ಪ್ರೈವೇಟ್ library ಯನ್ನ ಇಟ್ಕೊಂಡಿದ್ರು. ಆಗಿನ ಕಾಲದಲ್ಲಿ ಇದು ಒಂದು ವಿಶ್ವದ ಅತಿ ದೊಡ್ಡ ಪ್ರೈವೇಟ್ library ಆಗಿ ಇತ್ತು ಅಂತಾನೆ ಹೇಳ್ಬೋದು. ಈ ಒಂದು ಗ್ರಂಥಾಲಯದಲ್ಲಿ ಸುಮಾರು 50,000ಕ್ಕೂ ಹೆಚ್ಚು ಪುಸ್ತಕಗಳಿದ್ವಿ. ದಿನಕ್ಕೆ 14ರಿಂದ 18 ಗಂಟೆಗಳ ಕಾಲ ಇವರು library ಯಲ್ಲಿ ಅಂದ್ರೆ ಗ್ರಂಥಾಲಯದಲ್ಲಿ ಕೂತು ತಮ್ಮ ಕೆಲಸವನ್ನ ಮಾಡ್ತಾ ಇದ್ರು, ಅಂದ್ರೆ ಓದಿನಲ್ಲಿ ಮಗ್ನರಾಗಿರ್ತಾ ಇದ್ರು. ಇವರು ನಮ್ಮ ಭಾರತಕ್ಕೆ ಕೊಟ್ಟಂತಹ ಕೊಡುಗೆ ಬಹಳ ಅಪಾರವಾದದ್ದು. ಇವರ ಚಿಂತನೆಗಳು ನಮ್ಮ ಸಂವಿಧಾನದ ಮೂಲಕ ಇಡೀ ಭಾರತೀಯರಿಗೆ ನ್ಯಾಯ ಮತ್ತು ಸಮಾನತೆಯನ್ನು ಒದಗಿಸಿಕೊಟ್ಟಿದೆ ಅಂತ ಹೇಳ್ಬೋದು. ಇಂತಹ ವ್ಯಕ್ತಿಯ ಬಗ್ಗೆ ಯಾರು ಅವಹೇಳನಕಾರಿ ಹೇಳಿಕೆಗಳನ್ನ ಹಾಗೆ ಅಪಹಾಸ್ಯಕಾರಿ ಹೇಳಿಕೆಗಳನ್ನ ಕೊಡ್ತಾರೋ ಅವರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.